ಕಾಣ್ತಾ ಇದೆ ದಾಸವಾಳ ಹೂವ? ಎಷ್ಟಪ್ಪ ಕಾಣ್ತಾ ಇದೆ ರೀ ದಾಸವಾಳ ಹೂವ ನನ್ನ ಕಿವಿಯಲ್ಲಿ ನಿಮ್ಗೆ? ಮರ್ಯಾದೆ ಕೊಟ್ರೆ ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ, ಯೋಗ್ಯರು ನೀವು. ಎಲೆಕ್ಷನ್ ಇತ್ತಂತೆ, ಬೇರೆ ಯಾರಿಗೂ ಎಲೆಕ್ಷನ್ ಇಲ್ಲ, ನಿಮ್ಮೊಬ್ರಿಗೆ ಇತ್ತ ಎಲೆಕ್ಷನ್. ದುಡ್ಡು ಮಾಡಕ್ಕೆ ಎಲೆಕ್ಷನ್ ಅಡ್ಡ ಬರೋದಿಲ್ಲ. ಕೆಲಸ ಮಾಡೋದಕ್ಕೆ ಎಲೆಕ್ಷನ್ ಅಡ್ಡ ಬರುತ್ತೆ. Are you human?
Why are you not dismissing them? No, no, why are you so defiant with the Honorable Minister? He has been law minister. Are you aware of that? Are you aware of that? ನಿನ್ನೆ ಮೊನ್ನೆ ಬಂದಿದ್ದೀರಿ ಅವ್ರ ಸರ್ವಿಸ್ಗೆ. Do you know his service to this nation? He is saying something, he doesn't say anything out of any interest except the interest of the state and the people. He has been law minister, are you aware of that?
ಒಂದು ವರ್ಷದಿಂದ ಹೇಳ್ತಾ ಇದೀವಿ, ಅದೇ ಕತೆ ಹೇಳ್ತಾ ಇದೀವಿ ವರ್ಷದಿಂದ.
ನಿನ್ನೆ ಮೊನ್ನೆ ಸರ್ವಿಸ್ಗೆ ಬಂದು ನೀವು ಸುಮ್ಮನೆ ಇದು ಮಾಡಿ, you are doing something wrong. ನಿಮಗೆ ಓದಿ ಅರ್ಥ ಆಗಲ್ಲ. Useless fellow. ಸುಮ್ಮನೆ ನಿಂತ್ಕೊಂಡು ಇಲ್ಲಿ you are looking like you are confused.
ಈಗ ಸುನೀಲ್ ಅರ್ಥ ನಿಮ್ಗೆ ಇಲ್ಲ. ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಏನಾದ್ರೂ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀವು ಹೇಳೋದು. ಸುಮ್ನೆ ನನ್ ಮರ್ಯ ನನ್ ಮುಖಕ್ಕೆ ನಾನೇ ಮಂಗಳಾರತಿ ಎತ್ಕೊಳ್ತಾ ಇದ್ದೀನಿ. ಕುತ್ಕೊಳ್ಳಿ.
Sir, may I submit to anybody else? In such cases, ದಯವಿಟ್ಟು.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.